Powerful woman on the planet is Mother Teresa. ಅದು ಸುಮ್ಮನೆ ಬಂದಿಲ್ಲ. ಯಾಕಂದ್ರೆ ಒಂದು ಸಣ್ಣ ವಿಚಾರ ಹೇಳ್ಬೇಕಾದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅವ್ರು ಬಂದಾದ ಮೇಲೆ ಅವ್ರು ಆ ಚಾರಿಟಿನ ನಡೆಸ್ತಾರೆ. ಚಾರಿಟಿನ ನಡೆಸ್ತಾ ನಾನು ಹೇಳ್ದೆ, ಪರಿತ್ಯಕ್ತರು, ಕುಷ್ಠರೋಗಿಗಳು, ಕೋಲ್ಕತ್ತಾದ ಸ್ಲಮ್ಗಳ ಬೀದಿ ಬೀದಿಗಳಲ್ಲಿ ಅಲ್ಲಿ ಆ ಮರಣೋನ್ಮುಖವಾದಂತಹ ಎಲ್ಲಾ ಜೀವಿಗಳಿಗೆ ಒಂದು ಘನತೆಯ ಮರಣವನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ಅವರ ಆ ಚಾರಿಟಿ ಶುರು ಮಾಡ್ತಾರೆ. ಕೆಲವೇ ವರ್ಷಗಳಲ್ಲಿ 10 ಲಕ್ಷ ಜನರು ಅದರ ಸದಸ್ಯರಾಗ್ತಾರೆ. ಆದ್ರೆ ಒಂದು ದಿವಸ ಮರಣಕ್ಕೆ ಸಿದ್ಧರಾದಂತಹ ಒಂದು ತಾಯಿಯ ಕಾಲನ್ನ ಇಲಿಗಳು ತಿಂದಿರ್ತವೆ. ಇನ್ನೇನು ಅವರು ಈ ಕೆಲವೇ ದಿವಸಗಳಲ್ಲಿ ಅವರು ಸಾಯ್ಬೇಕು, ಇಲಿಗಳು ತಿನ್ನಕ್ಕೆ ಶುರು ಮಾಡಿದವೆ ಕೆಳಗಿಂದ. ಅವ್ರು ಇದನ್ನು ಹೊತ್ಕೊಂಡು ಆ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ ಅಲ್ಲಿ ಇವ್ರಿಗೆ ಬೈದು ಕಳಿಸ್ತಾರೆ, ನೀನೇನಕ್ಕೆ ಇಲ್ಲಿ ಕರೆತಂದಿದ್ಯಾ, ಹೇಗೋ ಅವ್ರು ಸಾಯುವವರು, ಇಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಆಗೋದಿಲ್ಲ, ಹಾಗಿದ್ರೆ ನಾನು ಅವ್ರನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ಲಿ, ಎಲ್ಲಿಗೆ ತಗೊಂಡು ಬಂದಿದ್ಯಾ ಅಲ್ಲಿಗೆ ಬಿಟ್ಟು ಬಿಡು. ಸಾಯಲು ತಯಾರಾಗಿರುವಂತಹ ಒಬ್ಬ ವ್ಯಕ್ತಿಗೆ ಒಂದು ಘನತೆಯ ಸಾವನ್ನ ನೀಡುವುದು ನನ್ನ ಕರ್ತವ್ಯ. ನಾನು ಜೀವದಲ್ಲಿರುವಾಗ ನಾನು ಕರೆದುಕೊಂಡು ಹೋಗುವುದಿಲ್ಲ. ಹಾಗಿದ್ರೆ ಏನ್ ಮಾಡ್ಬೇಕು, ನನಗೆ ಇಷ್ಟಗಲ ಜಾಗ ಎಲ್ಲಾದ್ರೂ ಕೊಡಿ, ನಾನ್ ನೋಡ್ಕೊಳ್ತೀನಿ, ಇಂತಹ ವ್ಯಕ್ತಿಗಳನ್ನ ನಾನ್ ನೋಡ್ಕೊಳ್ತೀನಿ ಅಂತ ಮದರ್ ತೆರೇಸಾ ಅಲ್ಲಿ ಅಳ್ತಾರೆ. ಆವಾಗ ಅಲ್ಲಿ ಇದ್ದ ಡಾಕ್ಟರ್ನ ಹೃದಯ ಕರಗತ್ತೆ. ಒಂದು ಜಾಗವನ್ನು ಅವ್ರಿಗೆ ಕೊಡ್ತಾರೆ. ಆ ಧರ್ಮಶಾಲಾ ಅನ್ನುವಂಥ ಜಾಗ ಇದೆ, ಅಲ್ಲಿ ನೀನ್ ನೋಡ್ಕೊ ಹೋಗು, ನಮ್ಗೆ ಸಾಧ್ಯ ಇಲ್ಲ ಅಂತ. ಆ ಡಾಕ್ಟರ್ ಹೆಸರು ಡಾಕ್ಟರ್ ಅಹಮದ್. ಆ ಡಾಕ್ಟರ್ ಅಹಮದ್ ಅವರ ಸಹಾಯದೊಂದಿಗೆ ಅಲ್ಲಿ ಅವರು ಶುಶ್ರೂಷೆಗಳನ್ನ ಮಾಡ್ತಾರೆ. ಆದ್ರೆ ಕೆಲವೇ ದಿವಸಗಳಲ್ಲಿ ಅವರ ಮೇಲೆ ಅಲ್ಲಿನ ದುಷ್ಟ ಶಕ್ತಿಗಳು, ಆ ಒಂದು ಕಟ್ಟಡದಲ್ಲಿ ಏನೇನೆಲ್ಲ ಅನೈತಿಕ ಚಟುವಟಿಕೆಗಳು ನಡೆಸ್ತಾ ಇದ್ರಲ್ಲ, ಆ ದುಷ್ಟ ಶಕ್ತಿಗಳು ಇವರನ್ನ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿನ ಪೊಲೀಸ್ ಕಮಿಷನರ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಆ ಪೊಲೀಸ್ ಕಮಿಷನರ್ ಇವರ ಮೇಲೆ ರೈಡ್ ಮಾಡಕ್ಕೆ, ಮತಾಂತರ ನಡೀತಾ ಇದೆ ಈ ಕಟ್ಟಡದೊಳಗೆ, ರೈಡ್ ಮಾಡೋದಕ್ಕೆ ಯಾರು ಹೇಳಿ ಬರೋದಿಲ್ಲ, ಆಕಸ್ಮಿಕವಾಗಿ ತನ್ನ ಪಡೆಗಳೊಂದಿಗೆ ಎಂಟರ್ ಆಗ್ತಾರೆ. ಆ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡು ಹೋಗ್ಬೇಕಲ್ವಾ ಮತಾಂತರ ಮಾಡ್ತಾ ಇರೋರನ್ನ. ಆದ್ರೆ ಅಲ್ಲಿ ಕಂಡ ದೃಶ್ಯ, ತಾಯಿ ತೆರೇಸಾ ಅಲ್ಲಿನ ರೋಗಿಗಳ ಬಾಯಲ್ಲಿ ಹುಳುಗಳನ್ನ ತೆಗಿತಾ ಇರ್ತಾರೆ. ಪಕ್ಕದಲ್ಲಿ ಮಲಗಿರುವಂತಹ ವ್ಯಕ್ತಿಗಳೆಲ್ಲ ರಾಮ್ ರಾಮ್ ಕೃಷ್ಣ ಕೃಷ್ಣ ಅಂತ ಭಜನೆ ಮಾಡ್ತಾ ಇರ್ತಾರೆ. ಅಂದ್ರೆ ಅವರ ಅಂತಿಮ ದಿನಗಳ ಭಜನೆ ಮಾಡ್ತಾ ಇರ್ತಾರೆ. ಅದನ್ನ ಕಂಡು ಹೃದಯ ಕರಗಿ ಕಣ್ಣಲ್ಲಿ ನೀರು ತುಂಬಿದಂತಹ ಆ ಆಫೀಸರ್ ಹೊರಗೆ ಬಂದು ಅಲ್ಲಿ ಮತಾಂತರದ ಅಪವಾದ ಹಾಕಿದ ಜನರಿಗೆ ಹೇಳ್ತಾರೆ, ಆಯ್ತು, ಈ ತಾಯಿಯನ್ನ ನಾನು ಎತ್ತಂಗಡಿ ಮಾಡ್ಲಿಕ್ಕೆ ಸಿದ್ಧನಿದ್ದೇನೆ, ನಾಳೆಯಿಂದ ನಿಮ್ಮ ತಾಯಿಯಂದಿರು ಮತ್ತು ನಿಮ್ಮ ಸಹೋದರಿಯರು ಬಂದು ಇಲ್ಲಿ ಈ ಶುಶ್ರೂಷೆ ಮಾಡುವುದಾದರೆ ಖಂಡಿತವಾಗ್ಲೂ ನಾನು ಅವ್ರನ್ನ ಎತ್ತಂಗಡಿ ಮಾಡ್ಲಿಕ್ಕೆ ಸಿದ್ಧನಿದ್ದೇನೆ ಅಂತ ಆ ಆಫೀಸರ್ ಹೇಳ್ತಾರೆ. ನಂತರದಲ್ಲಿ ಅವರ ಆ ಆಶ್ರಮ ಜಗತ್ ಪ್ರಸಿದ್ಧ ಆಗತ್ತೆ, ಎಲ್ರಿಗೂ ಗೊತ್ತಾಗೋಗುತ್ತೆ ಆ ಒಂದು ಇನ್ಸಿಡೆಂಟ್. ಯಾಕಂದ್ರೆ ರೈಡ್ಗೆ ಹೋಗಿದ್ದಲ್ವಾ, ರೈಡ್ಗೆ ಹೋದಾಗ ಪ್ರಕಟ ಆದ ಕಾರಣ ಅಲ್ಲಿ ಎಲ್ಲ ತುಂಬಾ ಸುದ್ದಿ ಆಗತ್ತೆ. ಈ ರೀತಿಯಾಗಿ ಸಂತ ತೆರೇಸಾರವರು ತಮ್ಮ ಜೀವನ ಪೂರ್ತಿ ಹೋರಾಟಗಳನ್ನ ಮಾಡಿಕೊಂಡು, ಹೋರಾಟ ಏನೂ ಇಲ್ಲ, ಕರುಣೆ, ಪ್ರೀತಿ, ಭಾತೃತ್ವ, ಸಹಬಾಳ್ವೆ, ಇದೇ ಅವರ ಜೀವನ್ ಮಂತ್ರವಾಗಿತ್ತು. ಇವಾಗ ಹರಿಪ್ರಸಾದ್ ಸರ್ ಏನ್ ಹೇಳಿದ್ರು, ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನು ಅಡಕವಾಗಿದೆ, ಸಹಬಾಳ್ವೆ ತಂತ್ರ ಏನು ಅಡಕವಾಗಿದೆ, ಮದರ್ ತೆರೇಸಾ ಅದನ್ನ ಅಕ್ಷರಶಃ ಬಾಳಿ ಬದುಕಿದ್ರು. ಮನುಕುಲದ ಅತ್ಯಂತ ದೊಡ್ಡ ಒಂದು ದೀವಿಗೆಯಾಗಿ ಅವರು ಬಾಳಿ ಬದುಕ್ತಾರೆ. ಈ ಸಂದರ್ಭದಲ್ಲಿ ಮಂಗಳೂರಿಗೆ ಈ ತೆರೇಸಾ ಅವರು, ಅವರ ವ್ಯಾಲ್ಯೂ ಯಾಕೆ ಮುಖ್ಯವಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಸೊಸೈಟಿನಲ್ಲಿ ಏನು ನಡೀತಾ ಇದೆ ನಿಮ್ಗೆಲ್ರಿಗೂ ಗೊತ್ತು. ಆದ್ರೆ ನಿಜವಾಗ್ಲೂ ಹಾಗಿಲ್ಲ, ದುಷ್ಟರ ಮಾತು ಜಾಸ್ತಿ ಆಗಿದೆ, ನಾವೆಲ್ಲ ಸೈಡಲ್ಲಿದ್ದೇವೆ ಅಂತ ನನಗೆ ಫೀಲಿಂಗ್ ಅಲ್ವಾ ಸರ್? ಹಾಗಾಗಿ ನಾವು ಹೆಚ್ಚು ಹೆಚ್ಚು ಮಾತಾಡಬೇಕು, ಹೆಚ್ಚು ಹೆಚ್ಚು ಫ್ರೆಂಡ್ಶಿಪ್ ಬೆಳೆಸ್ಕೋಬೇಕು. ನಮ್ಮ ಮಕ್ಕಳೇ, ನೀವು ಉದ್ದೇಶಪೂರ್ವಕವಾಗಿ ನಿಮ್ಮ ಸರ್ಕಲ್ನಲ್ಲಿ ಎಲ್ಲಾ ಜನರು ಇರುವ ರೀತಿಯಲ್ಲಿ ನೋಡ್ಕೊಳ್ಳಿ. ನೀವು ದ್ವೀಪವಾಸಿಗಳಾಗಬೇಡಿ. ನಿಮ್ಮದೇ ಜನ, ನಿಮ್ಮದೇ ಅಂದ್ರೆ ನನಗೆ ಹೇಳಕ್ಕೆ ನನಗೆ ನಾಲ್ಗೇನು ಅಷ್ಟು ಮಗಚೋದಿಲ್ಲ. ಅಂದ್ರೆ ಒಂದೇ ಧರ್ಮ ಹಂಗೆಲ್ಲ ಹೇಳಕ್ಕೆ ಇಷ್ಟ ಆಗೋದಿಲ್ಲ ನನಗೆ. I don't feel comfortable. ಒಂದೇ ಧರ್ಮದವರು, ಒಂದೇ ನಿಮ್ಮೆಲ್ಲ ರಾಜಕೀಯದಲ್ಲೇ ಆಗಿರ್ಲಿ, ವೃತ್ತಿ ವಲಯದಲ್ಲೇ ಆಗಿರ್ಲಿ, ಮನೆಗಳಲ್ಲೇ ಆಗಿರ್ಲಿ, ಮಕ್ಕಳು, ನಿಮ್ಮ ಸ್ಕೂಲ್ ಫ್ರೆಂಡ್ಸ್, ಎಲ್ಲಾ ಕಮ್ಯುನಿಟಿಯವರು ಒಟ್ಟಿಗೆ ಇರುವ ರೀತಿಯಲ್ಲಿ ಬಾಳಿ ಬೆರೆತು ಈ ಮಂಗಳೂರನ್ನ ಯಾವ ಕಾರಣಕ್ಕೂ ಯಾರು ಕೂಡ ಇಲ್ಲಿ ಹುಳಿ ಹಿಂಡದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.